ವರ್ಷ 2 ವರ್ಷ ಬರ ಬಿದ್ದು ರೈತರು ಕಂಗಾಲಾಗ್ಯಾರ ಅಂತ ವಿಚಾರದಲ್ಲಿ ಈ ಸರ್ಕಾರ ಏನಾಗೈತೆ ಅಂದ್ರೆ ಹೋದ ಸಾಲಕ್ಕಿಂತ ಈ ವರ್ಷ ಅತಿ ಹೆಚ್ಚಿನ ದರದಾಗ ಬೆಲೆನ ರೇಟ್ ಬೀಜದ ಬೆಲೆ ಏರಿಬಿಟ್ಟೈತಿ. ಸೂರ್ಯಕಾಂತಿ ಒಂದು ಲೆಕ್ಕಕ್ಕೆ ಎಷ್ಟು ಹೋದ ಸಲ ಎಷ್ಟಿತ್ತು ಅದ ಈ ವರ್ಷನ ಅಷ್ಟೇ ಐತಿ. ಉಳ್ಕೆದ ಬೆಲೆನ ಗಗನಕ್ಕೆ ಏರಿಬಿಟ್ಟೈತಿ. ರೈತರು ಈಗ ಅಲ್ಪ ಸ್ವಲ್ಪ ಮಳೆ ಏನಾರ ಆಗೈತಿ, ಬಿತ್ಕೊಳಕತ್ತಾರ ಅಂದ್ರೆ ಸಾಲ ಮಾಡಿ ಇದು ಮಾಡ್ಕೊಂಡು ತಂದು ಬಿತ್ತಬೇಕಂದ್ರೆ ಎಷ್ಟು ಕಷ್ಟ ಆಗೈತೆ ಅಂದ್ರೆ ಅದನ್ನ ಗೊಬ್ಬರ ಈಗ ಭಾಳಷ್ಟು ಕಷ್ಟ ಬಂದೈತಿ. ಈ ಶೀಘ್ರದಲ್ಲಿ ಇಳಿಸಂತ ವ್ಯವಸ್ಥೆ ಸರ್ಕಾರ ಮಾಡ್ಬೇಕು. ಇಲ್ಲಿಲ್ಲ ಅಂದ್ರೆ ರೈತರು ಬದುಕಕ್ಕೆ ಚಾನ್ಸ್ ಇಲ್ಲ ಅಂತಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಂಡೆ.
ಹೋದ ವರ್ಷನೂ ಅಖಂಡ ಬರಗಾಲ, ಯಾವ ರೈತರಿಗೂ ಏನು <clears throat> peak ಬರ್ಲಿಲ್ಲ. ಈ ವರ್ಷನ ಆಟಕಾಟ ಮಳೆ ಆಗೈತಿ. ಬಿತ್ತಬೇಕಂದ್ರ ಬೀಜ ಎಲ್ಲ ದುಬಾರಿ ಆಗ್ಯಾವು. ಹೋದ ಸಲ 400 ರೂಪಾಯಿ ಇದ್ದಿದ್ದು ಈ ಸಾರಿ 805 ರೂಪಾಯಿ ಆಗೈತಿ. ಬೀಜ ಹ್ಯಾ ಬಿತ್ತಬೇಕನ್ನೋದು ಅದು ಸ್ವಲ್ಪ ಮಳೆ, ಅಲ್ಪ ಸ್ವಲ್ಪ ಮಳೆ ಆಗೈತಿ, ಅದು ದಿಬ್ ದಿಬ್ ಎಲ್ಲ ಕರ್ಲೈತಿ. ಅಂದ್ರ ಭಾಳ ರೈತರಿಗಂತ್ರ ಭಾಳ ತೊಂದರೆ ಆಗೈತ್ರಿ. ಏನ ಒಟ್ನಲ್ಲಿ ಇವು ಯಾರ ಗ್ಯಾರಂಟಿ ಕೊಟ್ಟು ರೈತ ಮೇನ್ ಇರ್ತಕ್ಕಂತ ರೈತಗ ಗ್ಯಾರಂಟಿ ಇರ್ಲಾರ್ದಂಗ ಆಗೈತಿ. ಮಳಿನೂ ಇಲ್ಲ, ಭಾಳ ಕಷ್ಟ ಅಂತ್ರ ಆಗೈತ್ರಿ ಈ ವರ್ಷ. ವೀರಣ್ಣ.
ಐತ್ರಿ.
ಹೆಸರು ಬಿತ್ತಾಕತ್ತೀವ್ರಿ. ಹೋದ ಸಲ ನೋಡಿದ್ರ 7000 ರೂಪಾಯಿ ಒಂದು ಕ್ವಿಂಟಲ್ ಇತ್ತು. ಈ ವರ್ಷ ಏನೈತಿ, 16,100 ರೂಪಾಯಿ ರೇಟ್ ಮಾಡ್ಯಾರ. ಇದು ಮಳೆ ಆಗೈತಿ, ಆಟ್ಕಾಟ ಮಳಿ, ದಿಬ್ ದಿಬ್ಬ ಇನ್ನೂ ಹಸಿ ಇಲ್ಲ. ಸರು ಸರಿನಾಗ ಇಟ್ಟು ಬೆಳೆದಾವು, ಅವಕ್ಕೆ ಚಿಗುರು ತಿನ್ನಕತ್ಯಾವು. ಆನಂತರ ಗೌರ್ಮೆಂಟ್ ಭಯಂಕರ ರೇಟ್ ಜಾಸ್ತಿ ಮಾಡಿಬಿಟ್ಟೈತಿ ಹೆಸರು ಬೀಜಕ್ಕೆ. ಹೀಗಾಗಿ ರೈತ ಉಳ್ಕೋಬೇಕಾದ್ರ ಗೌರ್ಮೆಂಟ್ನ ರೇಟ್ ಬೀಜ ಗೊಬ್ಬರ, ಹೋದ ಸಲ ಒಂದು ಚೀಲ ಗೊಬ್ಬರಕ್ಕೆ ಏನೈತಿ ರೇಟ್, 1100 ರೂಪಾಯಿ ಇತ್ತು. ಈ ವರ್ಷ 1250 ರೂಪಾಯಿ ಮಾಡ್ಯಾರ. ಹೀಗಾದ್ರ ರೈತ ಹ್ಯಾಂಗ ಮುಂದೆ ಬರ್ತಾನ? ದೊಡ್ಡ ಮಾತಿನಾಗ ವೇದಾಂತ ಹೇಳ್ತಾರ, ರೈತನ ದೇಶದ ಬೆನ್ನೆಲುಬು ಅಂತಂದು ಹೇಳಿ. ಯಾವ ರೈತಗ ಯಾವ ಗಣ ಸರ್ಕಾರ ಏನ್ ಮಾಡೈತಿ, ಏನ್ ಮಾಡೈತಿ ಹೇಳನ್ರಿ ಅವ್ರನ್ನ. ನಮ್ಮ ಹೆಸರು ಶರಣಯ್ಯ ಶೇಖಯ್ಯ ಕೂಡ್ಲಪ್ಪನವ್ರು.
ಕ್ಯಾಮ್ರಾ.